65 kg 100 ಚೀಲ ಆದರೆ 65 ಕ್ವಿಂಟಲ್ ಆಗುತ್ತೆ.
ಹಾ
ಈಗಿನ ರೇಟು ಸಿಕ್ಕರೆ ಹತ್ತತ್ರ ಬರ 2 ಲಕ್ಷ ಲೆಕ್ಕ ನಾನು ನೋಡ್ತೇನೆ.
ಹಾ ಹಾ
ನಾನು ಇದು ಖರ್ಚು ಮಾಡಿದ ಎಷ್ಟು ಆಪ್ರಲ್ಲು ಈಗ 25,000 ಖರ್ಚು ಮಾಡಿದ್ದೀನಿ.
ಹಾ ಹಾ ಹಾ. ನಮಸ್ಕಾರ ಸ್ನೇಹಿತರೆ, ಇವತ್ತು ಕೋನಿಗರಳ್ಳಿ ಅಂತ ಒಂದು ಗ್ರಾಮ, ಚಿತ್ರದುರ್ಗ ಡಿಸ್ಟಿಕ್ ಬರುತ್ತೆ, ಚಳ್ಳಕೆರೆ ತಾಲೂಕು. ಸೊ ರೈತರು ಅವ್ರ ಹೊಲದಲ್ಲಿ ಎರಡು ಮೆಕ್ಕೆಜೋಳ ಹಾಕಿದ್ದಾರೆ, ನೋಡ್ಬೋದು. ರೈತರನ್ನ ಮಾತಾಡಿಸ್ತೀನಿ ಬನ್ನಿ. ಮಮ್ಮ, ಇದು ಎಷ್ಟು ಎಕರೆಗಿದೆ?
2 ಎಕರೆಗೆ ಐತೆ.
ಎಷ್ಟು ಬೀಜ ಊರಿದ್ದೀರಾ ಇದಕ್ಕೆ?
3 ಪ್ಯಾಕೆಟ್ನಿಂದ 100 ಪ್ಯಾಕೆಟ್ ಆಗುತ್ತೆ.
ಹಾ
65 kg ಅಂತ ಆದರೆ 65 ಕ್ವಿಂಟಲ್ ಆಗುತ್ತೆ.
ಹಾ ಹಾ. ಇವತ್ತೇನಿದೆ ರೇಟು?
ಇವತ್ತು 3,000 ಐತೆ.
ಮುಂಚೆ ಎಲ್ಲ ಎಷ್ಟಿತ್ತು? ನೀವು ಮಾಮೂಲಿ ಬೆಳೀತಾ ಇದ್ದೀರಾ ಅನ್ಸುತ್ತೆ.
ಮಾಮೂಲು ಬೆಳಿಬೇಕಾದ್ರೆ 2,500, 300, 400 ಎಷ್ಟಿತ್ತು.
ಹಾ ಹಾ
ಈ ಸರಿ ರೇಟು ಚೆನ್ನಾಗೈತೆ.
ಹಾ
ಒಟ್ಟು ಈ ರೇಟ್ ಸಿಕ್ಕರೆ ರೈತರು ಇದರಂಥ ಬೆಸ್ಟ್ ಬೆಳೆ ಯಾವುದಿಲ್ಲ ಅಂತ.
ಹಾ. ಇದು ಎಷ್ಟು ದಿನದ ಬೆಳೆ ಆಗಿರುತ್ತೆ?
ಇದು 4 ತಿಂಗಳ ಬೆಳೆ. ಈಗ 1.5 ತಿಂಗಳೈತೆ, 2.5 ತಿಂಗಳು ಎಲ್ಲ ತೆನೆ ಬಿಚ್ಕೊಳ್ಳುತ್ತೆ.
ಹಾ
ಇಲ್ಲಿಗೆ ಇದರ ಸಮಸ್ಯೆ ಏನು, ಪಕ್ಕ ನೀರು ಕೊಟ್ಟು ಕೊಟ್ಟು ಇಳುವರಿ ಬರುತ್ತೆ.
ಹಾ ಹಾ
ಈಗ ಯಾಕಾಗಿ ನಾನು ಗೊಬ್ಬರ ಕೊಡ್ತೀನಿ ಅಂತ ಅಂದರೆ, ಈಗ ತೆನೆ ದಂಟು ಹೊಲ ಬರೋದ್ರಿಂದನ ಕಾಟ ಬರುತ್ತೆ.
ಹಾ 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 ಹಾ
ಕಾಟ ಬರೋದ್ರಿಂದನ ನಾನು ಆವಿದ ಕಾಯಿಗೆನ ಬೇಜಾರಿಕ್ಕಾದಂಗೆ ಇದ್ರಾಗ ಎನ್ನಾಳು ಇಕ್ಕಿದ್ರೆ ಎನ್ನಾಳು ಯಾವ್ದನ ತಡ್ರಿಕೊಂಡೇ ಬೀಳ್ಬೋದು, ಕಣ್ಣಿಗೆ ಪಣಿಗೆ ಗರಿ ಬಡದು ಎಲ್ಲ ಬೋಯಿಂತಾರೆ ಹೊಲ್ದಾಗ ಹೋಗಿದ್ದೆ ಹಿಂಗೆ ಕಣ್ಣು ನಂದು ಇದಾತು, ಕಣ್ಣ ಹೋಗ್ಬೋದು.
ಹಾ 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 ಹಾ
ಆವಿದ ಕಾಯಿಗೆ ಅವ್ರು ಇನ್ನೊಬ್ರು ಜೀವನ ಹಾಳು ಮಾಡಬಾರ್ದು ಅಂತಾನೆ ನಾನೇ ಫಜೀತ್ ಬಿದ್ದು ನಿನ್ನೆ ಇವತ್ತು 3 ಮೂಟೆ ಗೊಬ್ಬರನ ನಾನೇ ಕೊಡ್ತಾಯಿದ್ದೀನಿ.
ಹಾ ಹಾ ಹಾ
ಇಲ್ಲಿದ್ದ ಇತ್ಲಾಗ ಪಕ್ಕ ನೀರು ಯಾವ ಕೊಟ್ಟು ಹೊಟ್ಟರು ಚೆನ್ನಾಗಿ ಕಾತ ಬರುತ್ತೆ.
ಹಾ ಹಾ ಹಾ
ಅದೆಷ್ಟು ನೀರು ಎಷ್ಟು ಇದು ಮಾಡ್ತೀಯ ಅಷ್ಟು ಇಳುವರಿ ಬರುತ್ತೆ.
ಹಾ. ಅಂದ್ರೆ ನೀರು ಇವಾಗ ಎಷ್ಟು ದಿನಕ್ಕೊಂದ್ಸರಿ ಹಾಯಿಸ್ತೀರಾ ಇದಕ್ಕೆ?
ಏನಲ್ಲ, ನನ್ನ ನೆಲಕ್ಕೆ ನನ್ನ ಸಫಾಯಿ ಐತೆ.
ಹಾ
ನಾನು ಬೇಕಾದ್ರೆ ವಾರಕ್ಕೊಂದು ಸರಿ ಇಕ್ಕಿರೂ ನಡೀತೈತೆ.
ಹಾ ಹಾ ಹಾ
ಸ್ವಲ್ಪ ವಾಟ ಇರೋದಕ್ಕೆ ದಿನ ಬಿಟ್ಟು ದಿನ ಇಕ್ಕಿರೂ ಇಕ್ಕಲೇಬೇಕು.
ಹಾ
ಇಕ್ಕಿದ್ರೆ ಏನಾಗುತ್ತೆ, ತೆನೆ ಸ್ವಲ್ಪ ಇಳುವರಿ ಕಮ್ಮಿ ಬರುತ್ತೆ. ಕಾಳು ಹೊರ ಬರೋಲ್ಲ, ಒಳಗೆ ಕಾಳು ಸಿಂಕಾಯಿ ಬಿಟ್ಟು ಏನು ಇಳುವರಿ ಕಮ್ಮಿ ಆಗುತ್ತೆ, ತೂಕ ಕಮ್ಮಿ ಬರುತ್ತೆ.
ಹಾ ಹಾ
ಈಗ ನಂದು ಸಫಾಯಿಗಿರೋದ್ರಿಂದನ ನಂದು ಪಕ್ಕ ಇಳುವರಿ ಬರುತ್ತೆ.
ಹಾ ಹಾ
ನಾನು ಎಂದು ಮಾರಿದ್ರು ಒಂದು ಚೀಲದ ಇಲ್ಲಿ ಹಾಕೊಂಡು ತೂಕ ಮಾಡಿ 70 kg ಬರುತ್ತೆ.
ಹಾ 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 ಹಾ
ಏನು ಆವಿದ ಕಾಯಿ ನಾನು 70 ಕಟ್ಟಿನಲ್ಲ, 65 kg ಅಂತ ಕಟ್ಟಿದ್ದೀನಿ.
ಹಾ
65 kg 100 ಚೀಲ ಆದರೆ 65 ಕ್ವಿಂಟಲ್ ಆಗುತ್ತೆ.
ಹಾ
ಈಗಿನ ರೇಟು ಸಿಕ್ಕರೆ ಅಲ್ಲಿಗೆ 6 3 ಲಕ್ಷ ಅಂತ 1,80,000.
ಹಾ ಹಾ ಹಾ
ಏನು ಹತ್ತತ್ರ ಬರ 2 ಲಕ್ಷ ಲೆಕ್ಕ ನಾನು ನೋಡ್ತೇನೆ.
ಹಾ
ನಾನು ಇದು ಖರ್ಚು ಮಾಡಿದ ಎಷ್ಟು ಆಪ್ರಲ್ಲು ಈಗ 25,000 ಖರ್ಚು ಮಾಡಿದ್ದೀನಿ.
ಹಾ ಹಾ ಹಾ
20 ಬೀಜ, ವ್ಯವಸಾಯ, ಗೊಬ್ಬರ ಎಲ್ಲ ಒಳಗಾಗಿ 25,000 ಬೇಡ 30,000.
ಹಾ. ಏನೋ ಮಾಡ್ತಾ ಇದ್ದೀರಾ ಅಂದ್ರೆ ಯಾವ ತರ ಇದು? ಏನೋ ಪೈಪ್ ಎಲ್ಲ ಮಾಡ್ಕೊಂಡಿದ್ದೀರಾ, ಏನಿದು?
ಏನಿಲ್ಲ, ಇದು
ಹಾ
ಒಂದು ವಾಟರ್ ಟ್ಯಾಂಕ್ ಬಿಟ್ಟು ಇದು ಮನುಷ್ಯರಿಗೆ ಅಳಾರವಾಗಿರುತ್ತೆ.
ಹಾ ಹಾ
ಯಾಕಂತಂದ್ರೆ ಕೈಗೆ ತೂಕ ಇರಲ್ಲ, ಆವಿಕಾಯಿ ಇದು ಮನುಷ್ಯರಿಗೆ ಈಸಿ ಆಗುತ್ತಂತನ ಇದನ್ನು ಇದು ಮಾಡಿದ್ವಿ.
ಹಾ ಹಾ. ಇದು ಬೆಳೆ ಕಟ್ ಮಾಡ್ಬೇಕಾದ್ರೆ ಹೆಂಗೆ ಮಿಷಿನ್ ಅಲ್ಲಿ ಕಟ್ ಮಾಡ್ತೀರಾ ಅಥವಾ ನೀವೇ ಕೂಲರ್ನ ಕರೆದ್ಬಿಟ್ಟು ಅದಕ್ಕೆ ತೆನೆ ಕೀಳಿಸ್ತೀರಾ?
ಇಲ್ಲ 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 ಇಲ್ಲ. ಈಗ ಕೆಲವರು ಸ್ವಲ್ಪ ಕೈಲಾಗದವರು ಕೂಲಿಯರ್ ನಡೀದ ಅಂತಾರು, ಮಿಷಿನ್ನ ಕೊಯ್ತಾರೆ. ಮಿಷಿನ್ನ ಕೊಯ್ಸಿದ್ರೆ ಏನಾಗುತ್ತೆ, ಕನಿಷ್ಠ ಒಂದು 4-5 ಕ್ವಿಂಟಲ್ ಜೋಳ ಭೂಮಿ ಮೇಲೆ ಇರುತ್ತೆ.
ಹಾ ಹಾ ಹಾ
ನಾವು ಆವಿಕಾಯಿಗೆ ಒಂದು ಆಳು ಒಂದು 50 ರೂಪಾಯಿ ಜಾಸ್ತಿನಾದ್ರೂ ಇಕ್ಕಿ ತೆನೆ ಮುರಿಸಿ ತೆನೆ ಏರಿಸಿ ಏನು ಅಲ್ಲಿ ಎಲ್ಲ ಒಂತಕ ಸ್ಟಾಕ್ ಹೊಡೆದು ಮಿಷಿನ್ಗೆ ಹಾಕಿ ಎಲ್ಲ ಇದು ಮಾಡ್ತೀವಿ.
ಹಾ ಹಾ. ಈಗ ಆ ಕಡೆ ಮಲೆನಾಡ್ ಕಡೆ ಎಲ್ಲ ಮಳೆ ಸಿಕ್ಕಾಪಟ್ಟೆ ಆಗ್ತದೆ, ನಿಮ್ ಕಡೆ ಯಾವ ತರ ಮಳೆಗಳೇ ಬರ್ತಾ ಇದೆಯಾ ಅಥವಾ ಯಾವ ತರ ಫುಲ್ ಮೋಡ ಆಗಿದೆ?
ಎಲ್ಲ ಮಳೆ ಇಲ್ಲ, ಮಳೆ ನಮ್ಮ ಕಡೆ ಏನು ಸುಮಾರಿಗೆ ಏನು ಹಸಿ ಮಳೆ ಆಗಿಬಿಟ್ರೆ ಏನು ಅಷ್ಟು ಸಾಕಷ್ಟು ಹಳ್ಳ ಸೊಳ್ಳ ಹರಿ ಅಂತಕ್ಕದ್ದು ಏನಿಲ್ಲ.
ಹಾ ಹಾ.
ನಮಗಿನ್ನ ಮಳೆ ಆಪಾಟಿ ಬಿರ್ಸುವಾಗ ಮಳೆ ತಗಲ್ಕೊಂಡಿಲ್ಲ.
ಬಟ್ ನೀರ್ ಆಯಸ್ತಾನೆ ಇರ್ಬೇಕು ಈ ಜೋಳಕ್ಕೆ.
ನೀರು ಏನಿಲ್ಲ ಅದು. ಯಾವತ್ತಿಗೂ ಮಳೆ ಸುಮ್ಮನೆ ದಿನ ಬಿಟ್ಟು ದಿನ ಹಿಡ್ಕೊಂಡ್ರೆ ನೀರೇನು ಕೇಳಲ್ಲ.
ಹಾ ಹಾ
ಈಗ ಇಂಥ ಮಳೆಗೆ ನೀರು ಇಕ್ಕಲೇಬೇಕು. ಯಾಕಂತಂದರೆ ಹನಿ ಉದುರಿ ಹೇಳು ದುಡು ಹಂಗೆ ಹಿಂಗೆ ಅಂತ ನಾವು ಮನ್ಯಾಗ ಎಂಬ ಕೇಳ್ಕೊಂಡಿದ್ರೆ ಜೋಳ ಹೇಳ್ದಲ್ಲೇ ಬಾಡಿದ ಮೇಲೆ ತೆನೆ ಸಿಂಕಾಗಿದಾದ್ಮೇಲೆ ನಾವು ಏನು ಮಾಡಿದ್ವಿ ಇಳುವರಿ ತೆಗಿಯೋಕ್ಕಾಗಲ್ಲ.
ಹಾ
ನನಗೆ ಅನುಭವ ಬಿದ್ದು ಚೆನ್ನಾಗಿ ಕೊಯ್ದಿದ್ವಿ.
ಹಾ
ನಾನು ನನ್ನ ಭವಿಷ್ಯ ನಾನು ಹೇಳ್ತೀನಿ, ಇನ್ನೊಬ್ರದ್ದು ಹೇಳಲ್ಲ.
ಹಾ
ನಾನಂತನೂ ನಾನು ಹುಡುಗಾದಾಗಿಂತದ್ದು ಬರೀ ಇದ್ರಾಗ ಬರೀ ನೀರು ಇಕ್ಕೋದು, ಎಲ್ಲ ಗೊಬ್ಬರ ಚೆಲ್ಲೋದು, ಎಲ್ಲ ಇದು ಮಾಡ್ಕೊಂಡೆ ನಾನು ಬಂದಿರೋದು.
ಹಾ ಹಾ.
ನನ್ನ ಅನುಭವ ಹೇಳ್ತೀನಿ, ನಾನು ಇನ್ನೊಬ್ರದ್ದು ನಾನು ಹೇಳೋಕೆ ಹೋಗಲ್ಲ. ನಾನು ಬೆಳೆಯೋದು, ನಾನು ಕಷ್ಟಪಡೋದು
ಅಮ್ಮ, ನಿಮ್ ಮಕ್ಳೆಲ್ಲ ಏನಿದ್ರೆ ಎಲ್ಲ ನೀವೇ ಮಾಡ್ತಾ ಇದ್ರ, ಒಬ್ರೇ ಮಾಡ್ತಾ ಇದೀರಾ? ಯಾರು ಕೂಲರು ಕಾಣಲ್ಲ ಏನಿಲ್ಲ, ಮಕ್ಳು ಅಥವಾ ಎಲ್ಲ ಏನ್ ಮಾಡ್ತಾ ಇದಾರೆ?
ಏನಿಲ್ಲ. ಮಕ್ಕಳು ಇಬ್ಬರು ಮಕ್ಕಳು, ಒಂದು ಹೆಣ್ಣುಮಗಳು.
ಹಾ
ಅವರು ನಿನ್ನೇನು ಒಬ್ಬ ದೊಡ್ಡ ಮಗ ಕಾರ್ ತಗೊಂಡು ಕಾರ್ ಓಡಿಸ್ತಾ ಇದ್ದಾನೆ.
ಹಾ
ಸಣ್ಣ ಮಗ ಅವನು ಯಾವುದೋ ಒಂದು ಕಂಪ್ನಿಗೆ ಹೋಗ್ತಾಯಿದ್ದಾನೆ.
ಹಾ
ನಾನು ಅಲ್ಲಿಗೂ ಇವತ್ತಿನಿಂದಾಗ ಜಮೀನು ಇಡ್ತವಾಗೈತೆ, ಇಡ್ತೋಗಿರೋದಿದ್ದಾನ.
ಹಾ
ಅವರೂ ದುಡೀಲಿ, ನಾನು ನನ್ನ ಆರೋಗ್ಯನ ಬಿಗಿಯಾಗೈತೆ, ನಾನು ಒದ್ದಾಡೋಣ ಅಂತನ.
ಹಾ
ನೀವೇನು ಎತ್ಲಾಗೇನು ತಲೆ ಹಾಕ್ಬೇಡ್ರಪ್ಪ, ನಾನೇನಿದ್ರು ನಾನು ಮಾಡ್ತೀನಿ ಅಂತಂದು.
ಹಾ.
ನನ್ನ ಮಕ್ಕಳೆಲ್ಲ ಬೆಂಗಳೂರಾಗಿದ್ದಾರೆ, ನಾನು ನಮ್ಮ ಅಮ್ಮ ಅಲ್ಲಿಗೂ ಇಷ್ಟೆಲ್ಲ ಇದಾದ್ರೂ 3 ಎಮ್ಮೆ, ಒಂದು ಹಸ, ಒಂದು ಎರಡು ಮೇಕೆ ಕಟ್ಕೊಂಡೀನಿ. ಇವತ್ತು ಒಟ್ಟಿ ನನಗೆ ಕಾಯಿಲೆ ಕಷಾಯ ಅಂತಕ್ಕದ್ದು ನನಗೇನು ಯಾತರು ಆರೋಗ್ಯ ಚೆನ್ನಾಗೈತೆ. ಅಲ್ಲಿಗೆ ನನ್ನ ಮಕ್ಕಳು ಏನು ಹೇಳ್ತಾರೆ, ಅಪ್ಪ ಏನು ಬೇಡ, ನೀನು ಅಚ್ಚುಕಟ್ಟಾಗ 1000 ಅಡಿಕೆ ಗಿಡ ಫಸಲು ಬಂದಿದ್ದಾವೆ, ಅವನ ಅಚ್ಚುಕಟ್ಟಾಗ ಅಮ್ಮ ನೀನು ನೋಡ್ಕೊಂಡಿರೋ ಓಟ್ ಯಾಕೆ ಎತ್ತೆ ಪಡ್ತೀಯ ಅಂತ ಹೇಳ್ತಾರೆ. ಇಲ್ಲ ಇಲ್ಲಪ್ಪ, ನಾನು ನಿನ್ನ ಶರೀರ ಬಿಗಿಯಾಗೈತೆ, ಬಿಗಿಯಾಗಿದ್ದಂಗೆ ಆ ಕಡೆ ಅಣ್ಣ ತಮ್ಮಗಳೆಲ್ಲ ಮಾಡ್ತಾರಂತಂತಂದ್ರೆ ನಾನು ಬೀಳ್ಬಿಟ್ರೆ ಸದರವಾಗುತ್ತೆ, ಹಂಗೆ ನಾನು ಒದ್ದಾಡ್ತೀನಿ ಅಂತ ನನ್ನ ಮಕ್ಕಳಿಗೆ ನಾನೇ ಹೇಳ್ತೀನಿ. ನನ್ನ ಸಮಯ ಸಂದರ್ಭ ಬಂದರೆ ದೊಡ್ಡ ಬದುಕು ಬಿದ್ದಾಗ ಜೋಳ ಹಾಕಿದ್ದೀನಿ, ಜೋಳ ಹಾಕಿದ್ದಂಗೆ ಕೊಯ್ಬೇಕಾದ್ರೆ ಇನ್ನೇನು ಎಲ್ಲ ಬಂದು ಎಲ್ಲ ಕೊಯ್ದು ಏರಿ ತುಳಿಸಿ ಎಲ್ಲ ಕಾಟು ಕರೆಸಿ ಎಲ್ಲ ಇದು ಮಾಡಿ ಹೋಗ್ತಾರೆ. ವ್ಯಥೆ ಬದುಕಿದ್ದಾಗ ಏನು ಬೇಕಾದ್ರೂ ನನಗೆ ಸಹಾಯವಾಗ್ತಾರೆ.
ನಿಮ್ಮ ಹೊಲದಲ್ಲಿ ಏನೇನ್ ಬೆಳೆ ಹಾಕಿದ್ರೆ ಎಲ್ಲ ನೀವೇ ನೋಡ್ಕೊಂತಿದ್ರ ಅಂತಾರೆ, ಏನೇನ್ ಬೆಳೆ ಬೆಳೀತಾ ಇದ್ದೀರಾ?
ಏನೆಲ್ಲ ಎರಡು ಪಿಲ್ಲ ಕಡಲೆ ಬೀಜ ಹಾಕಿದ್ದೀನಿ, ಆಮೇಲೆ ಜೋಳ ಹಾಕಿದ್ದೀನಿ, ಆಮೇಲೆ 1,000 ಅಡಿಕೆ ಗಿಡದ ಅವಕ್ಕೆಲ್ಲ ನೀರು ನೋಡ್ಕೊಂತೀನಿ.
ಹಾ.
ನೀರು ನೋಡ್ಕೊಂಡ್ರು ಹೆಂಗೆ ಅವಕ್ಕೆಲ್ಲನ ಒಂದೊಂದು ಟೈಮು ಮಳೆ ಏನೋ ಸಹ ಅವಕ್ಕೂ ಎಲ್ಲ ಪೈಪ್ಗಳು ತಂದು ಪೈಪ್ಗಳದಾವೆ, ಸಿಂಕ್ಲೇರ್ ನಾವು ಅವು ಒಂದೊಂದು ಟೈಮೆಲ್ಲ ಗನ್ ಹಾಕಿ ಅವನ್ನೂ ಎಲ್ಲ ಇದು ಮಾಡ್ತೀನಿ.
ಹಾ.
ಕಡಲೆ ಗಿಡ ಎರಡು ಪಲ್ಲ ಅಲ್ಲಿ ಎಡೆ ಹೊಡೆದಿದ್ದೀನಿ. ಈಗ ಇನ್ನೊಂದು ಸರಿ ಎಲ್ಲ ಎಡೆ ಹೊಡೆದು ಎಲ್ಲ ಕಳೆ ತೆಗಿಬೇಕಂತ ಎಲ್ಲ ಇದು ಮಾಡ್ತಾಯಿದ್ದೀನಿ. ಏನು
ಎಲ್ಲ ಎಷ್ಟು ಎಕರೆ ಹೊಲ ನೀವೊಬ್ಬರೇ ಮಾಡ್ತಾ ಇದ್ದೀರಾ ಇವಾಗ ವ್ಯವಸಾಯ?
ಏನೆಲ್ಲ ಒಟ್ಟಿಗೆ ನಮ್ದೇನು ಜಮೀನೇನು ಜಾಸ್ತಿ ಇಲ್ಲ, ಒಂದು 8 ಎಕರೆ ಐತೆ. ಒಬ್ಬೊಬ್ರು ಅಣ್ಣ ತಮ್ಮಗಳಿಗೆ 8-8 ಎಕರೆ ಬಂದೈತೆ. ನಾನು ಆಲೇ ನಮ್ಮ ಅಮ್ಮನ ಹೆಸ್ರಿಗೆ 1 ಎಕರೆ, ನನ್ನ ಹೆಸ್ರಿಗೆ 1 ಎಕರೆ ಹಂಗೆ ಇದು ಮಾಡ್ಕೊಂಡು ಮಕ್ಕಳಿಗೆ ಒಂದೊಂದು 3-3 ಎಕರೆ ಮಾಡಿಸಿ ಏನು ಅದು ಯಾವುದೇ ಒಂದು ಒಂದು ಪರಿಹಾರದ ಬೆಳ್ಳಿ ಇನ್ನೊಂದು ಇದಾಗಲ್ಲ ಅಂತಾನೆ ನಾನು ನನ್ನ ಮಕ್ಕಳೇನು ಯಾಕೆ ಮಾಡಿಸ್ತಪ್ಪ ನನ್ನ ಹೆಸ್ರಿಗೆ ಅಂತ ಕೇಳಿರು.
ಹಾ.
ಎಲ್ಲ ಸಣ್ಣ ರೈತರಾದ ಅಂತಾನೆ ನಾನೇ ಇದು ಮಾಡಿ ಮಾಡಿಸ್ದೆ.
ಇದು ನೀವು ಚಿಕ್ಕ ವಯಸ್ಸಿನಿಂದ ಅಂದ್ರೆ ಹುಟ್ಟಾಗಿಂದಲೂ ವ್ಯವಸಾಯನೇ ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂತಿದ್ದೀರಾ. ಮುಂಚೆ ವ್ಯವಸಾಯ ಮಾಡ್ತಿರೋದಕ್ಕೂ ಇವಾಗ ವ್ಯವಸಾಯ ಮಾಡ್ತಿರೋದಕ್ಕೂ ಏನ್ ಹೇಳ್ಬೋದು ಅಂದ್ರೆ?
ಒಟ್ಟಿಗೆ ನಾವು ಜೊತೆಲಿದ್ದಾಗನು ಎಲ್ಲನ ನೀರು ನೀಡಿ ಇನ್ನೊಂದು ಮತ್ತೊಂದು ಗೊಬ್ಬರ ಇದೆಲ್ಲ ನಾವೇ ಇದು ಮಾಡ್ತಿದ್ದು. ಏನಂತಂತಂದರೆ ಇವತ್ತಿನ ಲೆಕ್ಕಾಚಾರದಾಗ ಮಕ್ಕಳು ಇಲ್ಲಿದ್ದದ್ದು ನಾನು ಈಜಾಗಿರ್ತಿದ್ದೆ ಅಂತ ಮಕ್ಕಳು ನಾನೇ ಅವ್ರಿಗೆ ಬಲ್ಬಿಟ್ಟುವಾಗಿಲ್ಲ, ನಾನೆಲ್ಲ ನೋಡ್ಕೊಂತೀನಿ, ನಾನು ಅಮ್ಮ ನೀವು ದುಡೀರಿ ನೀವು ಅಂತ ಹೇಳಿ ಇವತ್ತು ಮನುಷ್ಯನ ಹುಟ್ಟಿರೋದನ್ನೇ ಕಷ್ಟ ಬಿದ್ದು ಮಾಡ್ಕೊಂಡು ಹೋಗ್ಬೇಕಾಗಿನ ನಾನು ಯಾವುದು ಯತೆ ಇನ್ನೊಂದು ಅಂತ ನಾವು ಯಾತೂ ಬೇಜಾರಿಕ್ಕದಂಗೆ ನಡೆಸ್ತಾ ಇದ್ವಿ. ಇನ್ನು ಮುಗಿಸ್ತೀನಿ.
ಹಾ, ಧನ್ಯವಾದಗಳು.